ಜೈ ಮಾದಿಗ, ಜೈ ಮಾದಿಗ. ಆದಿ ಜಾಮೂನ್ ಕುಟುಂಬ. ಇವಾಗ ಹೇಳೋದೇನೆಂದ್ರೆ, ಈ ವಿಷಯ ತಿಳಿಸೋದೇನೆಂದ್ರೆ, ಜಾತಿ ಗ- ಗಣತ ಜಾತಿ ಗಣತ ಬರ ಬ- ಬಂದಿದ್ದಕ್ಕೆ ಈ ಗುಲ್ಬರ್ಗ ತಾಲೂಕು ಹೋಬ್ಳಿ ವೈಸು ಹೋಬ್ಳಿ ಕಮಿಟಿ ಮಾಡೋಕ್ಕೆ ನಾವು ಇವತ್ತು ಎಲ್ಲ ಸೇರಿ ಮಾತಾಡ್ತಾ ಇದ್ದೀವಿ. ಅದಕ್ಕೆ ಹೋಬ್ಳಿ ವೈಸು ಐದು ಹೋಬ್ಳಿ ವೈಸ್ ಯಾರ್ಯಾರು ಮಾಡಿದ್ದೀವಿ ಅಂದರೆ, ಫಸ್ಟ್ ಆಮಿ ಹೋಬ್ಳಿ ಸಿ ಆರ್ ಪಿ ವೆಂಕಟೇಶಣ್ಣ, ಆ- ಆಮೇಲೆ ವಕೀಲರು ಜಯಣ್ಣ ಅನ್ನ, ಆಮೇಲೆ ವೆಂಕಟರಾಮಣ್ಣ, ಶೇಷಪ್ಪ, ಕೃಷ್ಣಪ್ಪ, ನಾರಾಯಣ ಸ್ವಾಮಿ, ಎಂ ವೆಂಕಟರಾಮ, ಇವ್ರನ್ನ ಆವಣಿ ಹೋಬ್ಳಿಗೆ ಮಾ ಕಮಿಟಿ ಮಾಡಿದ್ವಿ. ಎರಡನೇದು ದುಕ್ಷೇಂದ್ರ ಹೋಬ್ಳಿ ಎಂ ವೆಂಕಟರಾಮ, ಸುಬ್ರಹ್ಮಣಿ, ರವಿ, ಮಂಜುನಾಥ್, ನಾಗರಾಜ್, ದುಕ್ಷೇಂದ್ರ ಹೋಬ್ಳಿಗೆ ಇವ್ರನ್ನ ಕಮಿಟಿ ಮಾಡಿದ್ವಿ. ಬೈರಕೂರು ಹೋಬ್ಳಿ ಆವಲಪ್ಪ, ಬ್ಯಾಡಲ್ಲಿ ರೆಡ್ಡಪ್ಪ, ಆ, ಎಂ ವೆಂಕಟೇಶ್, ಸಿ ವೆಂಕಟರಾಮ, ವೆಂಕಟೇಶಪ್ಪ, ಕಾಡಲ್ಲಿ, ಬೈರಕೂರು ಹೋಬ್ಳಿ ಮಾಡಿದ್ವಿ.
ಪೇಪರ್ ಬದಲಾಯಿಸ್ಕೊಂಡು ಬರ್ಬೇಕಾಯ್ತು.
ಆ, ಕಸ್ಬಾ ಹೋಬ್ಳಿ K Lingaiah, R Nagaraj, M R P, Venukumar, Ramesh, N Srinivas, R Shankara, Narayana Swamy ಇವ್ರು ಮಾಡಿದ್ವಿ ಕಸ್ಬಾ ಹೋಬ್ಳಿಗೆ. ತಾಳೂರು ಹೋಬ್ಳಿ R Chalapathi, Satish, M R P, M Venkatesh, Gayatri press ವೆಂಕಟೇಶಣ್ಣ, ಹನುಮಂತಯ್ಯ, ವೆಂಕಟೇಶಪ್ಪ, ಸಂತೋಷ್ ಕುಮಾರ್. ಈ ಐದು ಹೋಬ್ಳಿಗೆ ಇಷ್ಟು ಜನನು ನಾವು ಕಮಿಟಿ ಮಾಡಿದ್ವಿ. ಅವರು ಜವಾಬ್ದಾರಿ ಇಟ್ಕೊಂಡು ಆ ಕಮಿಟಿಯನ್ನು, ಜನಗಣತಿಯನ್ನು ಅಲ್ಲಿ ಅಲ್ಲಿ ಹೋಗಿ ಆ, ವಿಚಾರಿಸಬೇಕು, ಮಾಡಿಸ್ಬೇಕು. ಆ ಜವಾಬ್ದಾರಿ ಕೊಟ್ಟಿದ್ದೀವಿ.
ರಾಜ್ಯದಲ್ಲಿ ಪದಾಧಿಕಾರಿಗಳನ್ನು ನೇಮಕ ಮಾಡ್ತೀವಿ. ಆ ಪದಾಧಿಕಾರಿ.
ನೇಮ-